ನಮಸ್ಕಾರ ರೀ ಎಲ್ಲರಿಗೂ, welcome back to House Queen. ನಾನು ನಿಮ್ಮ ಹೌಸ್ ಕ್ವೀನ್. ಮತ್ತೊಂದು ಹೊಸ ದಿನದ ಹೊಸ ವಿಡಿಯೋ ಎಲ್ಲರಿಗೂ ಸ್ವಾಗತ. ಇವತ್ತೇನಿಲ್ರಿ, ಇದು ಕಾಳು ಡಬ್ಬಿ ಕ್ಲೀನ್ ಮಾಡ್ಬೇಕಂತಂದು ಪ್ಲ್ಯಾನ್ ಐತ್ರಿ. ಯಾಕಂದ್ರೆ ನಾವು ವರ್ಷಕ್ಕೊಮ್ಮೆ ಕಾಳು ತೊಗೋತೀವಿ ರೀ. ಹಿಂಗಾಗಿ ಇದು ಕಾಳು ಡಬ್ಬಿ ಐತ್ರಿ. ಮಾತ್ರ ಯಾರಿಗಾದರೂ ಗೊತ್ತಿಲ್ದರೆ ಇದನ್ನ ಆಗ್ಬೋದು. ಅದನ್ನಿಲ್ರಿ, ಇದು ಕಾಳು ಡಬ್ಬಿ ಐತ್ರಿ. ವರ್ಷದ ಒಮ್ಮೆ ನಾವು ಸ್ಟೋರೇಜ್ ಮಾಡಿಡ್ತೀವಿ ರೀ, ಗೋಧಿ ಜೋಳ ಅದು ರೀ. ಹಿಂಗಾಗಿನಿಲ್ರಿ ಇದನ್ನ ಕ್ಲೀನ್ ಮಾಡ್ಬೇಕಂತಂದ್ರೆ ಎಲ್ಲ ತೆಗಿಯತ್ತೇನೆ ನೋಡಿರಿ. ಮ್ಯಾಲೆ ಇಡೋದಷ್ಟು ಆ ಥರ ಅದ್ರ ಮ್ಯಾಲೆ ಮಾತ್ರ ಎಲ್ಲ ತುಂಬಿರ್ತಾರೆ ಸ್ಟ್ಯಾಂಡ್ ಅನ್ಕೋತದಲ್ರಿ, ಆ ರೀತಿಯಾಗಿರ್ತೈತೆ ರೀ. ಹಿಂದೆ ನೋಡ್ರಿ ನೋಡಿರಿ, ಈ ರೀತಿ ಇದನ್ನ ಇರ್ತದೆ ರೀ. ಅಂದ್ರೆ ಟಿವಿ ಯಾರೇ ಪ್ರತಿಯೊಬ್ಬರು ಬಂದಾರ ಏನಕತ್ರೆ ಟಿವಿ ಅನ್ಕೋಬೋದು, ಅದ್ರ ಮ್ಯಾಲನ ಹಿಂಗೆ ಆಧಾರ ಐತೆ ಅನ್ನೋ ಅನ್ಕೋಬೋದು. ಇಲ್ಲ ಅದು ಟಿವಿ ಮ್ಯಾಲೆ ಇದನ್ನ ಗೋಡೆಗೆ ಐತ್ರಿ. ಇಲ್ಲಿ ಹಿಂದೆ ನೋಡಿರಿ, ಯಾರ ಪರಿ ಅಂತಂದು ಎಲ್ಲ ಒಗ್ದಾರ ಅನ್ಬೋದು ರೀ. ಯಾಕಂದ್ರೆ ವಜ್ಜ ಇರ್ತದಲ್ಲ, ಹಿಂಗಾಗಿ ರೀ ವರ್ಷಕ್ಕೆ ಒಮ್ಮೆ ತೊಗೊಂಡಿರ್ತೀವಿ ರೀ. ಹಿಂಗಾಗಿ ಸಾರ್ಕೆ ಸಾರ್ಕೆ ಅದನ್ನೇನು ತೆಗ್ಯಾಕೆ ಆಗಂಗೂ ಇಲ್ಲ ರೀ. ಬಕ್ಳು ಇರ್ತಾವೆ ರೀ ಗೋಧಿ ಜೋಳ ಅದು ತಂದು ತೆಗಿಯೋಕೆ ಆಗಂಗೆ ಇಲ್ಲ ರೀ ಅದನ್ನ. ಹಿಂಗಾಗೇನಿಲ್ಲ ರೀ, ಅದು ಏನು ಹಿಂದೆ ಹೋಗಿ ಬಿದ್ದಿರ್ತಾವೆ ಮಾಡಿರ್ತಾವೆ, ಕ್ಲೀನ್ ಮಾಡೋಕೆ ಆಗಲ್ಲ. ವರ್ಷದಾಗ ಒಮ್ಮೆ ಕ್ಲೀನ್ ಅಂತ ಅನ್ಬೋದು ಅದನ್ನ. ಈ ರೀತಿ ಆಕತ್ರಿ. ಹಾಗಾಗಿ ಅದನ್ನೆಲ್ಲ ಸ್ವಚ್ಛಂಗೆ ಮೊದ್ಲೇನಿಲ್ಲ ರೀ, ಡಬ್ಬಿ ಎಲ್ಲ ಹೊರಗೆ ತೆಗೆದು ತೊಗೊಂಬಂದೇನಿಲ್ಲ ರೀ, ಸ್ವಚ್ಛಂಗೆ ಕ್ಲೀನ್ ಮಾಡಿ ಅಲ್ಲಿ ಆ ಜಾಗ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಏನಿಲ್ಲ ರೀ, ಇವೆಲ್ಲ ಒಣ್ಸಿದ್ದು ರೀ ಕಾಳೆಲ್ಲ ರೀ. ಇವನ್ನೆಲ್ಲ ಕಾಳು ಒಣ್ಸುತಕ್ಕ ತಂದು ಮುಂಜಾನೆ ಅಂದ್ರೆ 2 ದಿನ ಹಾಕಿದೇವು ರೀ ನಾವು ತ್ರೋಕ ಬಿಸಿಲಾಗ. ಅನ್ಕಸ್ಮಾತ್ ಏನಿಲ್ಲ ರೀ, ಅದನ್ನೆಲ್ಲ ಡಬ್ಬಿ ಎಲ್ಲ ಕ್ಲೀನ್ ಮಾಡಿ ಸ್ವಚ್ಛಂಗೆಲ್ಲ ಇದನ್ನ ಮಾಡಿ ಇಟ್ಟಿದ್ದು ಅದನ್ನ ರೀ. ಈಗ ನೋಡಿರಿ ಜೋಳ ಗೋಧಿದು ರಾಶಿ ಆಕತ್ಲೆ. ಹಿಂಗಾಗಿ ಈಗ ಒಂಚೂರು ರೇಟು ಕಮ್ಮಿ ತೊಗೊಂಡು ಸಿಗ್ತಾವೆ ರೀ. ಆಮೇಲೆ ಆಮೇಲೆ ಏನಾಕತ್ರಿ, ಭಾಳ ಜಾಸ್ತಿನೂ ರೇಟ್ ಇದನ್ನ ಆಕತ್ರಿ. ಆಮೇಲೆ ಏನಿಲ್ಲ ರೀ, ಏನಾಕತ್ರಿ, ಹಿಂಗೆ ಚಲೋ ಸಿಗಂಗೂ ಇಲ್ಲ ರೀ. ಹಿಂಗಾಗಿ ಏನಿಲ್ಲ, ಅದಕ್ಕೆ ಏನು ಮಾಡ್ತೀವಿ ರೀ, ಪ್ರತಿ ಸರ್ತಿ ಪ್ರತಿ ವರ್ಷ ಏನು ಮಾಡ್ತೀವಿ ರೀ, ಹಿಂಗೆ ರಾಶಿ ಸೀಸನ್ದಾಗನ ತೊಗೋತೀವಿ ಜೋಳ ಗೋಧಿ ರಾಶಿ ಸೀಸನ್ದಾಗ ರೀ. ಆಮೇಲೆ ಅದು ಬಿಸಿಲಾಗನ ಬರ್ತೈತೆ ರೀ. ಇಷ್ಟು ತ್ರಾಸು ಆಗತೈತ್ರಿ ನನಗೆ ರೀ. ಫ್ಯಾನ್ ಬಂದ್ ಮಾಡಿದ್ದು ನಾವು ರೀ, ಇದು ಇದನ್ನ ಕಲಸೋ ಸಂಬಂಧ ಇಲ್ಲ ರೀ. ಈ ರೀತಿ ತ್ರಾಸು ಆಗತ್ತಿಲ್ಲ ಕಾವಾಗ ಐತ್ರಿ ಅದೇನು ಆತೂನಾತ್ರಿ. ಅದ ನಾ ಅನ್ಕೊಂಡೇನಿ ರೀ, ನನಗೆ ಒಂದು 5 ನಿಮಿಷ ಇಷ್ಟು ಅದ್ರ ಫ್ಯಾನ್ ಬಂದ್ ಮಾಡಿಕಾಯಿ ಇಷ್ಟು ತ್ರಾಸು ಆಗೈತೆ ರೀ. ಇದನ್ನು ಕಾಳು ಇದನ್ನ ಬೆಳೆದವ್ರಿಗೆ ರೀ, ರೈತ್ರಿಗೆ ಖರೇನ ನಿಜವಾಗ್ಲೂ ಒಂದು ದೊಡ್ಡ thanks ಸಲಾಮ್ ಹೇಳಿರ್ನು ಏನು ಇದನ್ನ ಇಲ್ರಿ ನಾ ಅಂತನ. ಆ ರೀತಿ ಇದನ್ನ ಅನ್ಕೋದ್ರೆ ರೈತರು ಅದಾರ ಅಂತಂದು ನಾವು ಅದೀವಿ ಎಲ್ಲರೂ ಮಾತ್ರ ರೀ. ರೈತರಿಂದ ನಾವು ರೀ ಅಂತಂದು ಹೆಮ್ಮೆಲೆ ಹೇಳ್ಕೊಬೋದು ನಾವು ರೀ. ಇಲ್ಲಿ ಫಸ್ಟ್ ನಾನು ಜೋಳಕ್ಕೇನಿಲ್ಲ ರೀ, ಎಲ್ಲ ಅಂದ್ರೆ ಪೌಡ್ರ್ ಹಚ್ಚಿನಿಲ್ಲ ರೀ. ಜೋಳ ಫಸ್ಟ್ ಸುರುಬೇಕಂತಂದ್ರೆ ನಮಗೆ ಜಾಸ್ತಿ ಹತ್ತುದಂದ್ರೆ ಏನಾಕತ್ರಿ, ಗೋಧಿ ಜಾಸ್ತಿ ಹತ್ತತ್ರಿ, ಆಮೇಲೆ ಜೋಳ ಕಮ್ಮಿ ಹತ್ತಾವೆ ರೀ. ಜೋಳ 1 ಕ್ವಿಂಟಲ್ ಹತ್ತಂದ್ರೆ ಗೋಧಿ 2 ಕ್ವಿಂಟಲ್ ಹತ್ತಾವೆ ನಮಗೆ ವರ್ಷ ಮಟ ರೀ. ಹಂಗಾಗಿ ರೀ ಫಸ್ಟಕ್ಕೆ ಜೋಳ ಪೌಡ್ರ್ ಹಚ್ಚಿ ಸುರುವಿನಿಲ್ಲ ರೀ. ಈಗ ಇವು ನೋಡಿರಿ, ಇವ ಗೋಧಿ ಚೀಲಗಳು ಅದಾವೆ ರೀ. ಪಿಲ್ಲುನು ನೋಡಿರಿ, ನಡು ನಡು ನಾ ಅಂದೊಂದು ಕೈ ಇರ್ಲಿ ಬಾ ಅಂತ ಅನ್ಕೋತಾನಲ್ಲ ರೀ, ಅವ್ನು ನಂಗೆ ಇದನ್ನ ಹೆಲ್ಪ್ ಮಾಡ್ತಿರ್ತಾನೆ ರೀ ಸ್ನೇಹ ರೀ. ಆಮೇಲೆ ಹಿಂಗಾಗಿ ಇವ ಜೋಳ ಅದಾವೆ ರೀ. ಜೋಳ 2 ಕ್ವಿಂಟಲ್ ತೊಗೊಂಡಿದ್ರು ರೀ, ಗೋಧಿ ಸಾರಿ ಜೋಳ 1 ಕ್ವಿಂಟಲ್ ರೀ, ಗೋಧಿ 2 ಕ್ವಿಂಟಲ್ ತೊಗೊಂಡಿದ್ರು. ಗೋಧಿ ನೋಡ್ಬೋದು ನೀವು, ಮಸ್ತ್ ಸಿಕ್ಕವ್ರಿ. ಅಂದ್ರೆ ವರ್ಷ ಚಲೋನ ಸಿಗ್ತಾವೆ ರೀ. ಈ ಸರ್ತಿನೂ ಚಲೋನ ಅದಾವೆ ಮಾತ್ರ ರೀ. ಈ ವರ್ಷ ಏನಾಕತ್ರಿ, ನಾ ಹೋಗಿ ಹುಡುಕ್ಯಾಡಿ ತೊಗೊಂಡು ಮಾಡಿ ಬರ್ಬೇಕಾಕತ್ರಿ ರೈತರ ಕಡೆ ಹಿಂಗೆ ಇದಕ್ಕೆ ರೀ. ಈ ಸರ್ತಿ ಏನಾಗೈತೆ ರೀ, ಒಬ್ರು ಕಾಂಟ್ರಾಕ್ಟರ್ ಅದಾರ ರೀ, ಅವ್ರು ಏನು ಮಾಡ್ತಾರೆ ರೀ, ತಾವೇ ತೊಗೊಂಬರ್ತಾರೆ ರೀ. ಒಂದು 2 ರೂಪಾಯಿ ಹೆಚ್ಚು ತೊಗೊಂಡ್ರೆ ತೊಗೋವಾರ್ಕ, ಆದ್ರೆ ಮಾತ್ರ ಮನೆಗೆ ತಂದು ಇಳ್ಸಿ ಹೋಕ್ಕಾರ ರೀ. ಹಿಂಗಾಗಿ ಈ ಸರ್ತಿನ ಇಲ್ರಿ ಮನೆಗೆ ತಂದು ಕೊಟ್ಟು ಹೋಗೋಣ, ಅದೊಂದು ರೀತಿ ಖುಷಿ ಅನ್ಸೈತೆ ರೀ. ಇವು ನೋಡಿರಿ 2 ಕ್ವಿಂಟಲ್ ಇದಾವೆ ರೀ. ಒಂದು ಸರ್ತಿ ಅಂದ್ರೆ ಸಾರಿ ಒಂದು ಸ್ವಲ್ಪ ಇಟ್ಕೊಂಡಿನಿ ರೀ ನಾ, ಇದೊಂದು ಬೀಸಾನ್ ಬೀಸು ಸಂಬಂಧ ಆಯ್ತು. ಉಳ್ಕಾದಿನ ಏನು ಮಾಡೇನಿ ರೀ, ಪೌಡ್ರ್ ಕಲ್ಸೀನಿ ರೀ. ಪೌಡ್ರ್ ಕಲ್ಸಿದ 40 ದಿನ ತನಕ ಯೂಸ್ ಮಾಡಂಗೆ ಅಂದ್ರೆ ತಿನ್ನಂಗಿಲ್ಲ ರೀ ಅದನ್ನು. ಅದಕ್ಕೆ ಹಾಗಾಗಿ ಒಂದು ಸ್ವಲ್ಪ ಇಟ್ಕೊಂಡಿನಿಲ್ಲ ರೀ. ಏನು ಮಾಡೀನಿ ರೀ, ಉಳ್ಕಾದೆಲ್ಲ ಏನಿಲ್ಲ ರೀ ಪೌಡ್ರ್ ಕಲ್ಸೀನಿ ರೀ. ಒಂದು ಬೀಸಾನ್ ಆಗುವಷ್ಟು ಇಟ್ಕೊಂಡು. ಈಗ ರೇಟ್ ಅದು ಕಮ್ಮಿ ಇರ್ತವೆ, ಯಾರಾದ್ರೂ ತೊಗೋರಿದ್ರು ಈಗ ತೊಗೋಬೋದು ಅಂತಂದ್ರೆ ನಾ ರೀ. ಅಂದ್ರೆ ಚಲೋನು ಸಿಗ್ತಾವೆ ರೀ. ನೋಡ್ಬೋದಲ್ಲಿ ಪಿಲ್ಲುನು ನೋಡು ನೋಡು ಕೈ ಹಾಕಬೇಡಪ್ಪ ಅಂತಂದು ಹೇಳತ್ತಂದ್ರೆ, ಯಾಕಂದ್ರೆ ರೀ ಆ ಪೌಡರ್ನಲ್ಲಿ ರೀ ಕೆಮಿಕಲ್ ಇದ್ರದ್ದು ಇರ್ತೈತೆ ರೀ, ನೀ ಹಾಕಬೇಡ ಏನಾರ ಇದನ್ನ ಕೈಗದು ಇದನ್ನ ಆಗಿರ್ತದೆ ನಾ ಹೇಳ್ತೇನೆ ರೀ. ಆದ್ರೆ ನೋಡಿರಿ ನಂದು ಒಂದು ಕೈ ಇರ್ಲಿ ಬಾ ಅಂತಂದು ಅದೇ ನಮ್ಮ ಮುಖಕ್ಕೆ ಹಚ್ಚೋ ಪೌಡ್ರ್ ತಿಳ್ಕೊಂಡೆ ನಾನು ರೀ. ನಂದು ಒಂದು ಕೈ ಇರ್ಲಿ ಬಾ ಅಂತಂದು ನೋಡಿರಿ ಅದನ್ನ ಕಾರಸ್ತಾನ ಈ ರೀತಿ ಮಾಡ್ತಾನೆ ನೋಡಿರಿ ಪಿಲ್ಲು ರೀ. ಆಮೇಲೆ ಹೆಂಗೆ ಆಕತ್ತಂದ್ರೆ ರೀ, ಇದು ತೊಗೊಂಡು ಹಂಗೆ ಹಂಗನೂ ಸುರುಬೋದಿಲ್ಲ ನಂಗೆಲ್ಲ. ಆದ್ರೆ ಏನಿಲ್ಲ ರೀ, ಏನಾಕತ್ರಿ ನುಸಿ ಹುಳ ಅದು ಏನಾರ ಆಕ್ಕಾವ್ರಿ. ಹಿಂಗಾಗೇನಿಲ್ಲ ರೀ ವರ್ಷ ಏನು ಮಾಡ್ತೀವಿ ನಾವು ರೀ, ಪೌಡರ್ ಹಚ್ಚಿ ಇಡ್ತೀವಿ. ತುಟ್ಟಿದ ತರೋದು ರೀ, ಆಮೇಲೆ ಮತ್ತು ಏನಾರ ಆತಂದ್ರೆ ರೀ ಆಮೇಲೆ ಹಳ್ಳಾಡ್ಸ್ಕೊತ ಕುಂಟ್ರೋದು, ಸುಮ್ಮನೆ ಹಾಳು ಮಾಡೋದು ಹಿಂಗೆ ಆಕತ್ತ ನಾನು ರೀ. ಪೌಡ್ರ್ ಕಲಸಿ ಆಮೇಲೆ ಈ ಸರ್ತಿನ ಬೇವಿನ ತಪ್ಪಲ ಹಾಕಿಲ್ಲ ರೀ, ಆದ್ರೆ ಪ್ರತಿ ಸರ್ತಿ ಮಾತ್ರ ಹಾಕ್ತೇನೆ ರೀ. ಎಲ್ಲರೂ ಯಾರ್ಯಾರು ಹಿಂಗೆ ಪೌಡ್ರ್ ಕಲಸಿ ಕಾಳುಗಳು ಅದು ಇಡಾವ್ರಿದ್ರಂದ್ರೂ ಕಂಪಲ್ಸರಿ ರೀ ಪೌಡರ್ ಹಚ್ಚಿ ಆಮೇಲೆ ಬೇವಿನ ತಪ್ಪಲ ಹಾಕಿ ಆಮೇಲೆ ಹಾಕವ್ರ ಕಲ್ಲುಪ್ಪು ಹಾಕ್ತಾರೆ ರೀ. ಕಲ್ಲುಪ್ಪು ಹಾಕಿ ಆಮೇಲೆ ಅದು ಇದನ್ನಾತಂದ್ರೂ ರೀ ಇವು ಏನಂತಾರೆ ಅದಕ್ಕೆ ರೀ, ಮರಾಠಿ ತ್ರೋಗೇನೋ ತಮಾಲ್ಪತ್ರ ಅಂತಾರೆ ರೀ. ಮಸಾಲೆ ಇದನ್ನ ಇರ್ತದೆ ನೋಡಿರಿ ತಮಾಲ್ಪತ್ರ ತಂದು ಆ ಪತ್ರಿ ದೊಡ್ಡ ಎಲೆ ಇದು ಇದನ್ನ ಇರ್ತದಲ್ಲ ಅದನ್ನು ಹಾಕಿಡ್ಬೋದು. ಅದಕ್ಕೂ ಹುಳ ಆಗಂಗಿಲ್ಲ ರೀ, ನುಸಿ ಅದು ಆಗಂಗಿಲ್ಲ. ಈ ರೀತಿ ಮಾಡಿ ನಾವು ಸ್ಟೋರೇಜ್ ಮಾಡಿಟ್ರು ನಡೀತೈತೆ ರೀ. ನೋಡ್ರಿ ಈಗ ಎಬ್ಸಾಕ ಅಂದ್ರೆ ಜಾಸ್ತಿ ತುಂಬಿದ್ರಿ ತ್ರಾಸು ಆಗತೈತೆ ರೀ. ಅದಕ್ಕೆ ಇದ್ರೊಳಗೆ ಡಬ್ಬ್ಯಾಗ ತುಂಬೇಕಾರೆ ರೀ. ಇವ್ರು ಹೇಳಿರಿ ನಾ ಬರ್ತೇನೆ, ನಾ ಬರುತ್ತನ ತಡೀರಿ, ಆಮೇಲೆ ನಾ ಸುರುತಂತ ಅಂದಿರಿ. ಆದ್ರೆ ಅವ್ರಿಗೂ ಕೆಲಸ ಅಚಾನಕ್ ಹೆಚ್ಚು ಬಂದಾಗಿಂದ ಏನಿಲ್ಲ ರೀ, ನಾವು ಏನು ಮಾಡಿದ್ವಿ, ನಾವು ಸುರುಬೇಕಂತಂದು ಇದನ್ನೆಲ್ಲ ನೋಡಿರಿ ಊಟ ಆದಂಥರೆಲ್ಲ ಹಿಡ್ದು, ಸಾರಿ ಊಟಕ್ಕಿಂತ ಮೊದ್ಲು ಹಿಡ್ದೇನಿಲ್ಲ ರೀ ನೋಡಿರಿ ಎಲ್ಲ ಸುರುವಿ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಒರೆಸ್ಬೇಕಾದ್ರೆ ನೋಡಿರಿ ಲೇಟನ ಆತೆಲ್ಲ ರೀ. ಇದು ಈಚೆ ಕಡೆ ಸೈಡ್ದೇನು ನೀವು ಪಸಾರ ಅನ್ಬೋದು ರೀ, ಅಂಗಡಿ ಜೋಡಣ ಐತ್ರಿ ಅದೆಲ್ಲ ರೀ. ಹಿಂಗಾಗಿ ಆತ್ನಲ್ಲೇ ಇಟ್ಟಿದ್ದೇವೆ ರೀ. ಒಯ್ತಾರೆ ರೀ ಸ್ವಲ್ಪ ಸ್ವಲ್ಪ ಅಂಗಡ್ಯಾಗೆಲ್ಲ ಇರ್ತೈತೆ ರೀ ಮೊದ್ಲು, ಹೆಚ್ಚಾಗಿ ಇಲ್ಲಿ ಮನ್ಯಾಗ ತಂದು ಇಟ್ಟಿರ್ತಾರೆ ರೀ. ಕಾಳು ನೋಡ್ಬೋದು ಇಲ್ಲಿ ಪೂರ್ತಿ ಡಬ್ಬಿ ತುಂಬೈತ್ರಿ. ಇವ 2 ಕ್ವಿಂಟಲ್ದ ಕಾಳಿನ ಡಬ್ಬಿ ಮಾತ್ರ ರೀ.
ಗೋಧಿ 2 ಕ್ವಿಂಟಲ್ ತೊಂದನ್ನು ಅವು ಪೂರ್ತಿ ತುಂಬೈತ್ರಿ. ಜೋಳ 1 ಕ್ವಿಂಟಲ್ ತನಕ ಅದೇನು ತುಂಬಲಾಗೈತ್ರಿ. ನೋಡ್ರಿ, ಇವು ಇನ್ನು ವರ್ಷ ಪೂರ್ತಿ ಬರ್ತಾವೆ ಮಾತ್ರ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಹೊಸವಾಗಿ ಯಾರ್ಯಾರು ನೋಡಾಕತ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ಮಾತ್ರ ಹಂಗೆ ಹೋಗಬೇಡ್ರಿ. ನೀವು ಅದು ಹಿಂಗೆ ಕಾಳು ಸ್ಟೋರ್ ಮಾಡ್ತೀರಿ ಅದನ್ನು ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ನಮ್ಮ ಕಡೆ ಮಾತ್ರ ನಾವು ಹಿಂಗೆ ಮಾಡ್ತೀವಿ ರೀ. ನಮ್ಮ ಏರಿಯಾದಾಗ ಭೀ ಎಲ್ಲರೂ ಹಂಗೆ ಮಾಡ್ತಾರೆ ಮಾತ್ರ ರೀ. ಅಂದ್ರೆ ಒಮ್ಮೆ ತೊಗೋತಾರೆ ರೀ, ಆಮೇಲೆ ಹಿಂಗೆ ಆತಕತ್ರಿ ಮಳೆಗಾಲದಾಗ ಅದು ಇದನ್ನಾಕತ್ರೆಲ್ಲ ಪ್ರಾಬ್ಲಮ್ ಇರ್ತೈತೆ ಒಬ್ಬೊಬ್ರಿಗೆ. ಹಿಂಗಾಗಿ ಇಲ್ಲಿ ಮ್ಯಾಲೆ ಹಾಕೋದ್ರಿ, ಇಲ್ಲಿ ಕೆಳಗಿನ ತಕ್ಕೋದಿರ್ತೈತೆ ನೋಡಿ, ಕೆಳಗೆ ತಕ್ಕೋಕೆ ಇದನ್ನ ಇರ್ತಾವೆ ಇವೆಲ್ಲ ರೀ. ನೋಡ್ಬೋದು ಇಲ್ಲಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮರಿಲಾರ್ದ ಮಾಡಿ ಹೋಗ್ರಿ.